20ನೆಯ ಶತಮಾನ ಕಂಡ ದೈತ್ಯ ಪ್ರತಿಭೆ ವರಕವಿ ಬೇಂದ್ರೆ ಅವರಿಂದ ಯುಗದ ಕವಿ, ಜಗದ ಕವಿ ಅಂತ ಅನ್ನಿಸಿಕೊಂಡವರು, ವಿಶ್ವ ಮಾನವ ಸಂದೇಶವನ್ನು ನೀಡಿದವರು ರಾಷ್ಟ್ರಕವಿ ಕುವೆಂಪು ಅವರ ಪರಿಚಯವನ್ನು ಇಂದಿನ ಅಧ್ಯಯನದಲ್ಲಿ ನೋಡೋಣ. ಕುವೆಂಪು ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಅವರು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೋಡಿ ಎಂಬಲ್ಲಿ ಡಿಸೆಂಬರ್ 26, 1904ರಲ್ಲಿ ಜನಿಸುತ್ತಾರೆ. ಅವರ ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ, ಹೆಂಡತಿ ಹೇಮಾವತಿ. ಅವರ ಶಿಕ್ಷಣ, ಆರಂಭಿಕ ಶಿಕ್ಷಣ ಕೂಲಿಮಠದಲ್ಲಿ, ಹಾಗೆ ಮಾಧ್ಯಮಿಕ ಶಿಕ್ಷಣ ತೀರ್ಥಹಳ್ಳಿಯಲ್ಲಿ, ಹಾಗೆ ಹೈಸ್ಕೂಲ್ ಮೈಸೂರಿನ ವೆಸ್ಲಿಯನ್ ಮಿಷನ್ ಶಾಲೆಯಲ್ಲಿ. ಅವರ ಪದವಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BA ಪದವಿಯನ್ನು ಪಡೆಯುತ್ತಾರೆ. ಹಾಗೆ ಕನ್ನಡದ MA ಪದವಿಯನ್ನು ಅವರು ಪಡೆಯುತ್ತಾರೆ. ಹಾಗೆ ಅವರ ವೃತ್ತಿಯನ್ನು ನೋಡೋದಾದರೆ ಉಪನ್ಯಾಸಕರಾಗಿ, ಪ್ರಾಧ್ಯಾಪಕರಾಗಿ, ಉಪಕುಲಪತಿಯಾಗಿ, ಕುಲಪತಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಬರಹಗಾರರು ಹೌದು, ಕವಿಯಾಗಿದ್ದಾರೆ. ಕುವೆಂಪು ಅವರ ಮಕ್ಕಳು ಇಂದುಕಲಾ, ಕೋಕಿಲೋದಯ ಚೈತ್ರ, ಪೂರ್ಣಚಂದ್ರ ತೇಜಸ್ವಿ, ತಾರಿಣಿ. ಕುವೆಂಪು ಅವರ ಗುರುಗಳು TS Venkannaiah. ಅವರ ಕಾಲ 20ನೇ ಶತಮಾನ. ಸಾಹಿತ್ಯದ ಚಳವಳಿಯ ಕಾಲವನ್ನು ನೋಡೋದಾದರೆ ನವೋದಯ ಕಾಲ ಆಗಿರುತ್ತದೆ. ಮತ್ತು ಅವರ ಕೃತಿಗಳನ್ನು ಕುರಿತು ನೋಡುತ್ತಾ ಹೋಗೋಣ. ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ 1909ರಲ್ಲಿ ಅವರು ಬರೆದಿರೋದು. ಕವನ ಸಂಕಲನಗಳು ಕೊಳಲು, ಕಲಾಸುಂದರಿ, ನವಿಲು, ಪಂಚಜನ, ಪ್ರೇಮ ಕಾಶ್ಮೀರ, ಕೃತಿಕೆ, ಅಗ್ನಿಹಂಸ ಇತ್ಯಾದಿ. ಕಥಾ ಸಂಕಲನ ಸನ್ಯಾಸಿ ಮತ್ತು ಇತರ ಕಥೆಗಳು 1936, ನನ್ನ ದೇವರು ಮತ್ತು ಇತರ ಕಥೆಗಳು 1940. ಕಾದಂಬರಿಗಳು ಕಾನೂರು ಹೆಗ್ಗಡತಿ 1936ರಲ್ಲಿ, ಹಾಗೆ ಮಳೆಗಳಲ್ಲಿ ಮದುಮಗಳು 1967ರಲ್ಲಿ. ನಾಟಕಗಳು ಯಮನ ಸೋಲು, ಜಲಗಾರ, ವಾಲ್ಮೀಕಿಯ ಭಾಗ್ಯ, ಬಿರುಗಾಳಿ, ಮಹಾರಾತ್ರಿ ಇತ್ಯಾದಿಗಳು. ಅವರ ಪ್ರಬಂಧ ಮಲೆನಾಡಿನ ಚಿತ್ರಗಳು 1933ರಲ್ಲಿ. ಅವರು ಮಾಡಿರುವ ವಿಮರ್ಶೆ ಕಾವ್ಯವಿವಾಹ, ತಪೋನಂದನ, ವಿಭೂತಿ ಪೂಜೆ, ದ್ರೌಪದಿಯ ಶ್ರೀಮುಡಿ ಇತ್ಯಾದಿಗಳು. ಅವರು ಬರೆದಿರುವ ಜೀವನ ಚರಿತ್ರೆ ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸರ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ. ಶಿಶು ಸಾಹಿತ್ಯ ಅಮಲನ ಕತೆ, ಮೋಡಣ್ಣನ ತಮ್ಮ, ಆಲೂರು ಬೊಮ್ಮೆ. ಆತ್ಮಕತೆ, ಅವರ ಆತ್ಮಕಥೆಯನ್ನು ಬರೆದಿದ್ದಾರೆ. ನೆನಪಿನ ದೋಣಿಯಲ್ಲಿ ಅವರ ಮದುವೆಯ ಪ್ರಸಂಗವನ್ನು ಅಲ್ಲಿ ಹೇಳಿದ್ದಾರೆ. ಹಾಗೆ ಅವರ ಸಂಕಲನಗಳನ್ನು ನೋಡೋದಾದರೆ ಕನ್ನಡ ಡಿಂಡಿಮ 1968, ಅಂಬಿಗನ ಕೈ ಬುಟ್ಟಿ 1940, ಸಾರಿ, 1973, ಪ್ರಾರ್ಥನಾ ಗೀತಾಂಜಲಿ 1972. ಕುವೆಂಪು ಅವರಿಗೆ ನೀಡಿದ ಬಿರುದುಗಳು ಹಾಗೆ ಪ್ರಶಸ್ತಿಗಳನ್ನು ನೋಡುತ್ತಾ ಹೋಗೋಣ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಿಲಿಟ್, ಹಾಗೆ ಪದ್ಮಭೂಷಣ ರಾಷ್ಟ್ರಕವಿ ಪುರಸ್ಕಾರ, ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಿಲಿಟ್, ಹಾಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಫೆಲೋಶಿಪ್, ಪಂಪ ಪ್ರಶಸ್ತಿ, ಪದ್ಮ ವಿಭೂಷಣ, ಕರ್ನಾಟಕ ರತ್ನ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಸದಸ್ಯತ್ವ, ಕನ್ನಡ ವಿಶ್ವವಿದ್ಯಾಲಯದ ನಾಡೋಜ ಪ್ರಶಸ್ತಿಗಳು. ಇತರೆ ಹೆಸರುಗಳನ್ನು ನೋಡುತ್ತಾ ಹೋಗೋಣ. ಕೆ.ವಿ. ಪುಟ್ಟಪ್ಪ, ರಸ ಋಷಿ, ಯುವ ಕವಿ, ಜಗದ ಕವಿ. ಮತ್ತು ಅವರ ನಿಧನ ನವೆಂಬರ್ 11, 1994ರಲ್ಲಿ ಮೈಸೂರಿನಲ್ಲಿ ನಿಧನರಾಗ್ತಾರೆ. ಅವರ ಸ್ಮಾರಕ ಕವಿಶೈಲದಲ್ಲಿದೆ. ಅವರ ಅಂತ್ಯ ಸಂಸ್ಕಾರ ಕುಪ್ಪಳ್ಳಿಯಲ್ಲಾಗುತ್ತದೆ. ಅವರ ಸಂಸ್ಕಾರ ಮಾಡಿರುವ ಜಾಗವನ್ನೇ ಕವಿಶೈಲ ಅಂತ ಕರೆಯಲಾಗುತ್ತದೆ. ಇದು ಕುವೆಂಪು ಅವರ ಕವಿ ಪರಿಚಯವಾಗಿತ್ತು. Thank you.